ನಿದ್ದೆ ಜೋಂಪ್ನ್ಯಾಗಿದ್ದ ನನಗೆ, ಯಾರಪ್ಪ ಅದು ಕುಷ್ಟಗಿ ಬಸ್ ಸ್ಟ್ಯಾಂಡು, ಇಳ್ಕೊಳ್ರಿ, ಮುಂದೆ ಹೋಗೋರಿಗೆ ಒಂದು 10 ನಿಮಿಷ ಟೈಮ್ ಐತೆ ನೋಡ್ರಿ ಅಂತ ಕಂಡಕ್ಟರ್ ಕೂಗಿದಾಗ ಊರು ಬಂದಿದ್ದ ಅರಿವಾತು. ಬಾಟ್ಲ್ಯಾಗ ಉಳ್ದಿದ್ದ ನೀರಿನ್ಯಾಗ ಮುಖ ತೊಳ್ಕೊಂಡು ಬಾಯಿ ಮುಕ್ಕಳಿಸ್ದವನ ಬಸ್ ಸ್ಟ್ಯಾಂಡ್ ಎದುರಿಗಿದ್ದ ಟೀ ಸ್ಟಾಲಿಗೆ ಬಂದೆ. ಚಹಾ ಕುಡಿತಾ ಅತ್ತಿತ್ತ ನೋಡುವಾಗ ಹನುಮಸಾಗರದ ಫಸ್ಟ್ ಬಸ್ಸು ಪ್ಲ್ಯಾಟ್ಫಾರ್ಮ್ಗೆ ಹಚ್ಚಿದ್ದ. ಮನೆಗೆ ಒಂದು 4 ಬ್ರೆಡ್ ಬಿಸ್ಕೀಟು ತಗೋವಾಗ ನುಗ್ಗಿ ಬಂದ ಬಸ್ಸಿಗೆ ಅಡ್ಡ ದಾರ್ಯಾಗ ಕೈ ಹೊಡೆದು ಹತ್ತಿದ 15 ನಿಮಿಷಕ್ಕೆ ಊರಾಗಿದ್ದೆ. ಹೆಗಲಿಗೊಂದು ಬಟ್ಟಿದು, ಬೆನ್ನಿಗೊಂದು ಲ್ಯಾಪ್ಟಾಪ್ ಚೀಲ, ಕೈಯಾಗ ಬ್ರೆಡ್ಡಿನ ಪುಡ್ಕ ಹಿಡ್ದವನ ಮನೆ ಮುಂದೆ ಹಾಜರಾದೆ. ಕಾಲು ಮುಖ ತೊಕ್ಕೊಂಡು ಒಳಗೆ ಹೋಗ್ತಿದ್ದಂಗೆ ನಮ್ಮಪ್ಪನ ಜೊತೆ ಮತ್ತೊಮ್ಮೆ ಚಹಾ ಸೇವಾ ನಡೆದಿತ್ತು. ಕುಕ್ಕರ್ಗಾಲಲ್ಲೇ ಕುಂತು ಚಹಾ ಕುಡಿತಿದ್ದ ನಂಗೆ ದಿಟ್ಟಿಸಿ ನೋಡಿದವನ ನಮ್ಮಪ್ಪ, ಏನು ಅವತಾರ್ಲೆ ನಿಂದು, ಎಷ್ಟು ಕೂದಲ ಬೆಳೆಸಿಲೆ, ಸಾಲಿ ಹೋದಾರ ಲಕ್ಷಣನಿದು, ಮೊದಲು ಹೋಗಿ ಕಷ್ಟ ಮಾಡಿಸ್ಕೊಂಡು ಬಾ ಅಂದವನ ಅಂಗಡಿ ಕಸ ಹೊಡ್ಯಕ್ಕೆ ಹೋದ. ಈ ನಮ್ಮ ಹಳ್ಳ್ಯಾಗ ಯಾವ ಕಷ್ಟ ಚಲೋ ಮಾಡ್ತಾನೆ ಅಂದ್ಕೊಂಡು ಕುಷ್ಟಗಿ ಬಸ್ಸಿಗೆ ತಲೆ ಕೆರ್ಕೊಂತ ಕಾಯ್ಕೊಂತ ನಿಂತಾಗ ಕಿಂಕ್ ಕಿಂಕ್ ಅಂತ ಸೌಂಡ್ ಬಂತು. ಆ ಕಡೆ ಹೊಳ್ಳಿ ನೋಡಿದ್ರೆ ನನ್ನ ದೋಸ್ತ ಶಾಣ ಬೈಕ್ ಮೇಲಿದ್ದ. ಏನ್ಲೇ ಆರಾಮ ಅಂತ ಕುಶ್ಲೋಪರಿ ಎಲ್ಲ ಆದಮೇಲೆ, ಏನ್ಲೇ ಪ್ಯಾಟ್ಯಾಗ ಹೊಂಟಿ ಏನು ಕಾಯಿಪಲ್ಯ ತರಕ, ನಂಗೊಂಚೂರು ಡ್ರಾಪ್ ಕೊಡು ಅಂದೆ. ಅದಕ್ಕೆ ಅವ, ಮನೆ ಕೆಲಸ ಎಲ್ಲ ಮಾಡ್ಕೊತ ಕುಂತ್ರ ನನ್ನ ಅಂಗಡಿ ಬಾಗಿಲ ತೆಗೆದು ಕಸ ಏನು ನಿಮ್ಮಪ್ಪ ಹೊಡಿತಾನ ಮಗನ. ಅಚಾನಕ್ಕಾಗಿ ಅಂಗಡಿ ಅಂದಿದ್ದು ಕೇಳಿ ಆಶ್ಚರ್ಯ ಅದನ್ನ, ಯಾ ಅಂಗಡಿಲೇ ಎಲ್ಲಿ ತೆಗೆದಿ ಅಂತ ಕೇಳಿದೆ. ಗಾಡಿ ಹತ್ತು ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂದವನ ಒಂದು RMD cheat ಹರಿದು ಬಾಯಿಗೆ ಹಾಕಿ ಗಾಡಿ ಚಾಲೂ ಮಾಡಿದ್ರೆ ಅದು ಸೀದಾ ಬಂದು ನಿಂತಿದ್ದು ನ್ಯೂ ಶರಣ್ ಹೇರ್ ಡ್ರೆಸ್ಸಸ್ ಅಂಗಡಿ ಮುಂದೆ. ಖುಷಿಯಿಂದ ಗಾಬರಿ ಆದ ನಾನು, ಬೆಸ್ಟ್ ಆತು ನೋಡು, ನಾನಾ ಇವತ್ತು ನಿನಗೆ ಫಸ್ಟ್ ಬೋಣಿಗೆ ಅಂದೆ. ಥೋ ಇವನವನು, ನಾ ಎಲ್ಲರ ತಲೆ ಬೋಳ್ಸಿದ್ರೆ ಈ ಮಗ ಇವತ್ತು ಮುಂಜು ಮುಂಜಾನೆ ನಂದ ಬೋಳ್ಸಕತ್ತೇನ, ಏನು ಕಾದೈತಿವು ಇವತ್ತು ಅಂದವನ ಅಂಗಡಿ ಶಟರ್ಸ್ ತೆಗೆದ. ಕಷ್ಟ ಮಾಡಿಸ್ಕೊಂಡು ನಿಧಾನಕ್ಕೆ ಮನೆಗೆ ಬಂದು ಶಿಸ್ತು ಜಳಕ ಮಾಡಿ ನಾಷ್ಟಕ್ಕೆ ಕಾಯ್ತಿದ್ದೆ. ನಮ್ಮವ್ವ ಬಡಿಸಿಟ್ಟ ಬಿಸಿ ಬಿಸಿ ಅವಲಕ್ಕಿ ಒಗ್ಗರಣೆ ಮೇಲೆ ಡಾಣೆ ಉದುರಿಸಿ ಒಂದೆರಡು ಕೊಬ್ಬರಿ ಉಂಡೆ ಜೊತೆ ಪ್ಲೇಟ್ ನನ್ನ ಮುಂದೆ ಇಟ್ಲು ಸೂಟಿಗೆ ಬಂದ ನಮ್ಮ ಅತ್ತಿ ಮಗಳು. ಕಟಿಂಗ್ ಮಸ್ತ್ ಆಗೈತಿ, ಹಿಂಗ ಮಾಡ್ಸಿದ ಮುಂದೆ ಭಾರಿ ಮಾಡ್ಯಾನ ನೋಡವ ಅಂದಾಕಿನ ಒಳಗೋದ್ಲು. ಈಕಿ ಕಟಿಂಗ್ ಮಾಡ್ದವನ್ನ ಭಾಳ ಹೊಗಳಿದ್ ಕೇಳಿ ಒಂಚೂರು ಸಂಕಟ ಆತು. ಅದ ಹೊತ್ತಿಗೆ ಕಾಲ್ ಬ್ಯಾನಿ ಇದ್ದ ನಮ್ಮಜ್ಜ ಕುಂಟ್ಕೋತ ಬಂದು ಅವಂಗಾಗಿ ಹಾಕಿದ್ದ ಚೇರ್ ಮ್ಯಾಲೆ ನಾಷ್ಟಾ ಪ್ಲೇಟ್ ಹಿಡ್ಕೊಂಡು ಕುಂತ. ನಾನು ಒಂದ್ಸಾರಿ ದಿಟ್ಟಿಸಿ ನೋಡ್ದವನ ಕೇಳ್ದ, ಎಷ್ಟು ರೂಪಾಯಿ ತೊಗೊಂಡ್ರಲ್ಲೇ ಕಷ್ಟ ಮಾಡಕ? 60 ರೂಪಾಯಿ. ಇವನವನು 4 ಕೂದಲ ಕಟಿಂಗ್ ಮಾಡಿಲ್ಲ, 60 ರೂಪಾಯಿ ತೊಗೊಂಡ ಅಂತ ಸಿಟ್ಟಾದ. ಅದಕ್ಕೆ ನಮ್ಮ ಅಜ್ಜಿ, ಇಲ್ಲೇ ಊರಾಗಿದ್ದಿದ್ದ ಅಂಗಡಿ ತೆಗ್ಸಿದ್ರೆ ಇನ್ನೇನಾಗುತ್ತಾ, ಪ್ಯಾಟಿ ಲೆಕ್ಕಕ್ಕೆ ರೊಕ್ಕ ತೊಗೊಂಡನವ ಅಂತ ಸಿಟ್ಟಲ್ಲೇ ನಮ್ಮ ಅಜ್ಜನ ಬಾಯಿ ಮುಚ್ಚಿದ್ಲು. ಇಷ್ಟೆಲ್ಲ ಮಾತು ಮುಗಿದು ಮಧ್ಯಾಹ್ನ ಊಟನೂ ಆದಮೇಲೆ ಅಡ್ಡಾಗೋಣ ಅಂತ ಕಣ್ಣು ಮುಚ್ಚಿದ್ರೆ ಶಾಣನ ಅಂಗಡಿ ಯಾಕೆ ತೆಗ್ಸಿದ್ರು ಅನ್ನೋ ಹುಳ ಮಾತ್ರ ತಲೆ ಕೊರೆಯಾಕತ್ತಿತ್ತು. ಸಂಜೆ ಆಗಿದ್ದ ತಡ ಅವನು ಕರ್ಕೊಂಡು ಹಾಳು ಹುಡಿ ಮಣ್ಣಾಗಿನ ದಾರ್ಯಾಗಿಂದ ಹೊಲಸು ನಾರೋ ತಿಪ್ಪಿ ವಾಸನೆ ಕುಡಿತಾ ಜಾಲಿ ಗಿಡದ ಕಂಟ್ಯಾಗ ತಲೆ ಬಗ್ಗಿಸ್ಗೋತ ಜಬ್ಲಾ ಸೇರಿದ್ವಿ. ಇಬ್ಬರು ತಂಬಿಗೆ ಕೆಳಗಿಟ್ಟು ಕೆರೆ ಕಡೆ ನೋಡ್ತಾ ದಡ್ಡಿಗೆ ಕುಂತ್ವಿ. ಇಬ್ಬರು ಮಾತು ಕಿವಿಗೆ ಬೀಳೋಷ್ಟು ಹತ್ತಿರ ಇದ್ವಿ. ಆವಾಗ ತಲೆದಾಗಿನ ಹುಳ ಒಂದೊಂದ ಹೊರಗೆ ಬರಾಕತ್ತಿದ್ವು.
ಶಾಣ, ಕುಷ್ಟಗಿದಾಗ ಅಂಗಡಿ ತೆಗೆದು ಎಷ್ಟು ದಿನ ಆತ್ಲೇ? ಈಗ 1.5 ತಿಂಗಳಿಂದ ತೆಗೆದೀನಿ. ಅಂಗಡಿ ಇಡಾಕ ರೊಕ್ಕ ಎಲ್ಲಿಂದ ಕೂಡಿಟ್ಟಿದ್ಲೇ? ಸಾಲಿ ಬಿಟ್ಟ ಮೇಲೆ 2 ವರ್ಷದಿಂದ ಬೆಂಗಳೂರಾಗ ಏನು ಕಳೆ ಕಿತ್ತಕ್ಕೆ ಹೋಗಿದ್ದೆ ಅನ್ಕೊಂಡು ಏನು? ಅಲ್ಲೇ ಕೂಲಿ ಕೆಲಸ ಮಾಡೋವಾಗ ಅನಿಸಿದ್ದು ನೆಮ್ಮದಿ ಇರ್ಲಾರ್ದು ಈ ಊರಾಗ ಇರೋದಕ್ಕಿಂತ ನಮ್ಮ ಊರಾಗ ಒಂದು ಕಷ್ಟದ ಅಂಗಡಿ ಇಡಬೇಕನ್ನೋ ಕನಸು ಮನಸ್ಸಿನಾಗ ಮೊಳಕೆ ಹೊಡೆದಿದ್ದು. ಹಂಗನ್ಸಿದ್ದ ತಡ ಕಾಪಿಟ್ಟು ರೊಕ್ಕ ಕೂಡಿಟ್ಟು ನಮ್ಮ ಊರಾಗ ಅಂಗಡಿ ಹಾಕಿದೆ. ಆದರೆ ಇವನವನು ಈ ಹಡ್ಸಿ ಮಕ್ಕಳು ಅಂತ ಅರ್ಧಕ್ಕೆ ಮಾತು ಮುರಿದ. ಖಾಲಿಯಾಗಿದ್ದ ಚರಿಗ್ಯಾಗ ನೀರು ತುಂಬ್ಕೊಳಕ ಕೆರೆ ಕಡೆ ಹೋದ. ವಾಪಸ್ ಮೇನ್ ರೋಡ್ ಹಿಡಿದು ಮನೆ ಕಡೆ ಹೋಗುವಾಗ ಕುಷ್ಟಗಿದಾಗ ಅಂಗಡಿ ಹಾಕಿನಿ ಹಾಕಿನಿ ಭಾಳ ಆರಾಮದೀನಿ ನೋಡು ಅಂತ ಸಮಾಧಾನದಿಂದ ಹೇಳಿದ. ಆದ್ರೆ ಅವನ ಅರ್ಥವಾಗದ ಅರ್ಧ ಕತೆನೇ ಮನಸ್ಸಿನ್ಯಾಗ ಮೌನ ಮೂಡಿಸಿತ್ತು. ಕಾಲೇ ಕಣ್ಣಾಗಿ ಮನೆ ಕಡೆ ಹೆಜ್ಜೆ ಹಾಕಿತ್ತು. ಮನೆಗೆ ಬಂದವನ ನಡೆದಿದ್ದ ವಿಷಯ ನಾ ಪೂರ್ತಿ ಹೇಳಂದೆ. ಒಂದು ಸುರು ಜೋರಾಗಿ ತಗೊಂಡು ಹೇಳಕ್ಕೆ ಶುರು ಮಾಡ್ದ ನಮ್ಮಜ್ಜ. ಶಾಣ ಕೆಲಸದ ವಿಷಯದಾಗ ಅವರಪ್ಪನ ಹಂಗಲ್ಲ. ಅವತ್ತಿನ ಕಾಲಕ್ಕೆ ಅವರಪ್ಪ ಬನ್ನಿ ಗಿಡದ ಕೆಳಗ ಊರು ಮಂದಿ ಕ್ಷೌರ ಮಾಡ್ತಿದ್ದ. ಗೌಡ್ರು ಮಠದವರು ಕರೆದ್ರ ಅವನು ಚೌಕದ ಡಬ್ಬಿ ಹಿಡ್ಕೊಂಡು ಅಲ್ಲಿಗೆ ಹೋಗಿ ಕಷ್ಟ ಮಾಡಿ ಕೊಟ್ಟಷ್ಟು ರೊಕ್ಕ ಇಸ್ಕೊಂಡು ಬರವ. ಆದ್ರೆ ಈ ಹುಡುಗ ಬೆಂಗಳೂರಿಂದ ದುಡ್ಕೊಂಡು ಬಂದವನ ಮನೆ ಛತ್ ಹಾರ್ಬಡಿಸಿದ, ಶೆಡ್ ಹಾಕಿಸಿ ಒಂದು ಅಂಗಡಿ ಮಾಡ್ಕೊಂಡ. ಚಲೋ ಚಲೋ ಒಂದು ನಾಲ್ಕು ಕಟಿಂಗ್ ಮಾಡೋ ಮಿಷಿನ್ನು, ಪೌಡರ್ ಡಬ್ಬಿ, ಘಮಾಸೋ ಸೆಂಟು ಎಲ್ಲ ಇಟ್ಟಿದ್ದ. ಧಾರಾವಾಹಿಯಾಗ ನೋಡ್ತಿದ್ದ ಕಷ್ಟ ಧಾಡಿ ನಮ್ಮೂರು ಹುಡುಗರ ತಲೆ ಮ್ಯಾಲ ಮಾರಿ ಮ್ಯಾಲ ಮೂಡಕತ್ತಿದ್ವು. ಎಲ್ಲ ಸಾಂಗವಾಗಿ ನಡೀತು, ಅವಂದು ಒಂದು ಬಾಳೆ ಆತು ಅಂತ ಊರಾನು ಒಂದು ನಾಲ್ಕು ಮಂದಿ ಮಾತಾಡೋವಾಗ ಅಂಗಡಿಗೆ ಬಂದು ಒಂದಿಬ್ಬರು ಮಾದರ ಹುಡುಗರಿಗೆ ಗುಂಡು ಹೊಡೆದ. ಅದ ಒಂದು ನೆವ ಆತು. ಮಠದವರು ಅವನು ಕರೆಸಿದ್ರು. ಕಾಲದಿಂದ ನಿಮ್ಮ ಮನ್ಯಾನವರು ನಮ್ಮ ಕಷ್ಟ ಮಾಡ್ಯಾರ, ನೀ ಮಾದರ ಕಷ್ಟ ಮಾಡಿದ್ದು ಸರಿ ಕಾಣೋದಿಲ್ಲ, ಇದನ್ನೆಲ್ಲ ಇವತ್ತಿಗೆ ಕೊನೆ ಮಾಡದಿ ಊರಾಗ ನಿನ್ನ ಅಂಗಡಿ ಬಾಳೆವು ದಂಡಿಗೆ ಹತ್ತುತ್ತ, ಇಲ್ಲ ನಿನ್ನಿಚ್ಚಿ ನೋಡು ಅಂತ ಕಡ್ಡಿ ತುಂಡು ಆಗೋ ಹಂಗೆ ಹೇಳಿದರು. ಪಟ್ಟ ಹಿಡಿದು ಪ್ಯಾಟ್ಯಾಗ ದುಡಿದು ಬಂದ ಮಗ ಅವ, ಇವ್ರ ಜೊತೆ ಏನು ಹೆಣಗೋದು ಅಂತ ಕುಷ್ಟಗಿದಾಗ ಬಾಡಿಗೆ ಅಂಗಡಿ ಶುರು ಮಾಡ್ದ. ಈಗ ಊರಾನ ಎಲ್ಲ ಹಡ್ಸಿ ಮಕ್ಕಳು ಅಲ್ಲೇ ಕಷ್ಟ ಮಾಡಿಸ್ಕೊಂಡು ಬರ್ತಾರೆ. ಯಾವ ನನ್ನ ಮಗನೂ ಚಕಾರೆತ್ತಲ್ಲ. ಇವತ್ತಿನ ಕಾಲದಾಗ ದುಡುಕಿಗೆ ಯಾವ ಜಾತಿನೂ ಇಲ್ಲ ಅನ್ನೋದು ಎಂದ ಅರ್ಥವಾಗುತ್ತೇನ ಮಂದಿಗೆ ಶಿವನೇ ಅಂದವನ ಸುಮ್ಮನಾದ. ಊರಾಗ ಇಷ್ಟೆಲ್ಲ ಆಗಿದ್ದು ಕೇಳಿ ಗರ ಬಡ್ದಂಗಾತು. ಅದು ಹುಟ್ಟಿದ ಹಬ್ಬದಿಂದ ನನ್ನ ಜೊತೆಗೆ ಬೆಳೆದ ದೋಸ್ತಗಾದದ್ದು ಕೇಳಿ ನೋವಾತು. ಊರಿನ ಬಗ್ಗೆ ಅಸಹ್ಯನೂ ಬಂತು. ಆದರೂ ಅವ ಯಾಕೆ ಊರು ಬಿಟ್ಟು ಅಂಗಡಿ ಮಾಡ್ದ, ಎದಕ್ಕೆ ಅವ್ರನ್ನೆಲ್ಲ ಎದುರಿಸಲಿಲ್ಲ ಅನ್ನೋ ಯಕ್ಷ ಪ್ರಶ್ನೆಗೆ ಸಮಾಧಾನ ಅವನೇ ಆಗಿದ್ದ. ಮರುದಿನ ಮುಂಜಾನೆ ಜಬ್ಲಕ್ಕೆ ಹೋದಾಗ ಅದೇ ಪ್ರಶ್ನೆ ಅವನ ಮುಂದಿಟ್ಟೆ. ಆವಾಗ ಅವ ಮನಸ್ಸು ಬಿಚ್ಚಿದ. ಪವ್ಯ, ನನ್ನ ಸಾಲಿ ಬಗ್ಗೆ ನಂಬಿಕೆ ಇರಲಾರ್ದ ನಮ್ಮಪ್ಪ ಲೇ ಈ ಉದ್ಯೋಗನ ಕಲಿ, ಹೊಟ್ಟೆಗೆ ಹೊರೆ ಆಗದ್ ತಪ್ಪತೈತಿ ಅಂತಿದ್ದ. ಆ ಮಾತಿನ ಒಳಾರ್ಥ ಗೊತ್ತಿರಲಾರ್ದ ವಯಸ್ಸಿಂದ ನಮ್ಮಪ್ಪನ ಜೊತೆ ಕೆಲಸ ಕಲಿತಾ ಬಂದೆ. ಮನ್ಯಾಗ ಒಂಚೂರು ಪರಿಸ್ಥಿತಿ ಸುಧಾರಿಸ್ಲಾರ್ದಕ್ಕೆ ಬೆಂಗಳೂರಿಗೆ ದುಡಿಯಾಕೆ ಕಳಿಸಿದ್ರು. ಅಲ್ಲೇ ಅಚಾನಕ್ಕಾಗಿ ಒಂದು ದಿನ ಹಡಪದ ಅಪ್ಪಣ್ಣ ಸಮುದಾಯದ ಫಂಕ್ಷನ್ ಐತಿ ಅನ್ನೋ ಬ್ಯಾನರ್ ನೋಡಿ ಗಟ್ಟಿ ಮನಸ್ಸು ಮಾಡಿ ಹೋದೆ. ಅಲ್ಲಿ ಸಮಾಜದ ಮುಖಂಡರು ಶರಣರ ಮಾತನ್ನು ಮನನ ಮಾಡ್ತಿದ್ರು. ಕೆಲವೊಂದು ಅಕ್ಷರ ಎದಿಗೂ ಬಿದ್ವು. ಯಾವ ಕಸುಬು ಕೀಳಲ್ಲ, ಎಲ್ಲ ಕಸುಬಿಗೂ ಸಮಾಜದಾಗ ಬೆಲೆ ಐತಿ, ಎಲ್ಲ ವೃತ್ತಿ ಸೇರಿದಾಗ ಉತ್ತಮ ಸಮಾಜ ನಿರ್ಮಾಣ ಆಗುತ್ತೋ ಅನ್ನೋ ಮಾತುಗಳು ದುಡಿದ ಅಂಗಡಿ ಇಡಬೇಕು ಅನ್ನೋ ನನ್ನ ಹುಚ್ಚು ಕನಸಿಗೆ ನಿಚ್ಚಳಾದ ಬೆಳಕು ಕೊಟ್ಟಿದ್ವು. ಆದರೂ ಒಂದು ವಿಷಯದಾಗ ನನ್ನ ಮನಸ್ಸು ಗೊಂದಲದ ಗೂಡಾಗಿತ್ತು. ಅದೇನಂದ್ರ, ಅಂಗಡಿಗೆ ಬಂದ ಗಿರಾಕಿ ಕಷ್ಟ ಆಗೋಣ ಅಂಗಿ ಎತ್ತಿ ಕೊಂಕಳದಾಗಿನ ಕೂದಲು ತೆಗಿ ಅಂತಿದ್ರು. ನಂಗೂ ಭಾಳ ಸಿಟ್ಟು ಬರೋದು. ಈ ಭೋಸುಡಿ ಮಕ್ಕಳು ನಾರೋ ಕೊಂಕುಳ ಕೂದಲು ತೆಗಿಯಾಕಿನ ಹಜಾರ್ ಮಂದಿ ಕೂದಲ ತೆಗಿಯೋದು 1000 ಪಟ್ಟು ಉತ್ತಮ ಅನ್ನಿಸ್ತಿತ್ತು. ನಮ್ಮಪ್ಪ ಮಾಡ್ತಿದ್ದ ಈ ಕೆಲಸಕ್ಕೆ ತಿಲಾಂಜಲಿ ಬಿಡಬೇಕಂದ್ರೆ ಊರು ಬಿಡಬೇಕು ಅನ್ನೋ ತೀರ್ಮಾನ ಮಾಡಿದೆ. ಈಗ ಪ್ಯಾಟ್ಯಾಗ ಅಂಗಡಿ ಹಾಕಿದಾಗಿಂದ ಈ ಥರ ಅಸಹ್ಯ ಅನ್ನೋ ಕೆಲಸ ಮಾಡಂಗಿಲ್ಲಪ್ಪ. ಯಾರ್ದೋ ಮುಲಾಜಿ ಹಿಡಿದು ಉದ್ರಿ ಕಷ್ಟ ಮಾಡಿ ದುಡ್ದಿದ್ದ ರೊಕ್ಕ ಕೊಡ್ರಿ ಅಂತ ಬೇತಾಳಂತರ ಬೆನ್ನು ಬೀಳೋ ಪರಿಸ್ಥಿತಿನೂ ಇಲ್ಲ. ಇನ್ನೊಂದು ಸ್ವಲ್ಪ ದಿನ ದುಡ್ಡು ಕೂಡಿಟ್ಟು ಮನೇನೂ ಇಲ್ಲೇ ಮಾಡ್ತೀನಿ, ಮದುವೆನೂ ಇಲ್ಲೇ ಹಾಕಿನಿ ಅಂದ. ಹಂಗೆ ಸಾವಿರಾರು ಮಂದಿ ಬಂದು ಹೋಗೋ ಈ ಪ್ಯಾಟ್ಯಾಗ ನಾ ಹಡಪದ ಅನ್ನೋ ಉದ್ಯೋಗದ ಅಸ್ತಿತ್ವ ಒಂದ ನನ್ನ ಕೈ ಹಿಡಿತದ ಅನ್ನೋ ಅವನ ಮಾತು ವಿಚಾರ ಮಾಡೋದಕ್ಕೆ ಬುದ್ಧಿಗೆ ಊಟ ಕೊಟ್ಟಂಗಿತ್ತು. ಮರುದಿನ ಕುಷ್ಟಗಿಗೆ ಹೋದನ ಅವನ ಅಂಗಡ್ಯಾಗ ಹಂಗೆ ಕಾಲಿಟ್ಟೆ. ಮೊದಲನೇ ದಿನಕ್ಕೂ ಇವತ್ತು ಬಂದಿದ್ದಕ್ಕೂ ಭಾಳ ಫರಕಿತ್ತು. ಲಂಬವಾಗಿ ಎದುರು ಬದುರಿನ ಗೋಡೆಗಳ ಮೇಲೆ ಇರಿಸಿದ್ದ ಕನ್ನಡಿಯೊಳಗ ಅವನ ಅಗಣಿತ ಪ್ರತಿಬಿಂಬಗಳು ಅವನು ಬೆಳೆದು ಬಂದ ಪ್ರತಿಯೊಂದು ಪರಿಸ್ಥಿತಿಗೆ ಒಬ್ಬೊಬ್ಬ ಶಾಣ ಮೂಡಿದ ಅನಿಸ್ತಿತ್ತು. ಕಣ್ಣು ಹಾಗೆ ಕನ್ನಡಿ ಮೂಲೆಗೆ ಸೆರೆದಾಗ ಅಲ್ಲಿ ದೊಡ್ಡ ಅಕ್ಷರದಾಗ ಕರ್ನಾಟಕ ಕ್ಷೌರಿಕ ಸಂಘದ ರೇಟ್ ಬೋರ್ಡ್ ಸ್ಟಿಕ್ಕರ್ ಅನಿಸಿತ್ತು. ಅದರ ಕೆಳಗಡೆ ಒಂದು ಸೂಚನೆ ಹಿಂಗಿತ್ತು: ಇಲ್ಲಿ ಕಂಕುಳಿನ ಕೂದಲನ್ನು ತೆಗೆಯುವುದಿಲ್ಲ. ಓದಿದ ನನಗೆ ಈ ಬಾಡಿಗೆ ಅಂಗಡಿಯಾಗ ನನ್ನ ದೋಸ್ತ ಸ್ವೇಚ್ಛೆಯಿಂದ ಸ್ವಚ್ಛ ಗಾಳಿ ಉಸಿರಾಡಕತ್ಯಾನ ಅನ್ನಿಸ್ತು. ಅವಂಗ ಅದಾವುದರ ಕಬರು ಇರಲಾರ್ದ, ಹ್ಞೂ ಮುಗೀತು ನಿಂದ ಕಷ್ಟ, ಏಳೀಗ 60 ರೂಪಾಯಿ ಕೊಡು ಅಂದವನ ಬೆಂಚಿನ ಮೇಲೆ ಕೂತ ಮುಂದಿನ ಗಿರಾಕಿಗೆ ಬಾ ಅಂತ ಕಣಸನ್ನೆ ಮಾಡ್ದ. ಇದು ನಿಮ್ಮ Kathana Bharati ಚಾನಲ್. ಇದು ಒಂದು ಸ್ವರಚಿತ ಕತೆ. ನಾನು ಮಂಜುನಾಥ್ ನಿಡಸೇಶಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.